ಎಲ್ಲರಿಗೂ ಸ್ವಾಗತ. ಇದು ನಿಮ್ಮನೆಯ YouTube channel namma samskruta. ಈ ಚಾನಲ್ ಇಷ್ಟ ಆದರೆ Subscribe ಮಾಡಿ ಮತ್ತು ತಪ್ಪದೆ ಶೇರ್ ಮಾಡಿ. ಈ ಭೂಮಿಯನ್ನು ಒಂದು ಹಾಳೆಯನ್ನಾಗಿಸಿಕೊಂಡು ಭಗವಂತನ ಗುಣವರ್ಣನೆಯನ್ನು ಮಾಡಲು ಮಹಾವಿದ್ಯಾದಿ ದೇವತೆಯಾದ ಶಾರದೆಯಿಂದಲೇ ಸಾಧ್ಯವಿಲ್ಲವೇ? ಹಾಗಾದರೆ ಈ ಎಲ್ಲ ವಿಷಯದ ಬಗ್ಗೆ ನಮ್ಮ ಸಂಸ್ಕೃತ ಏನು ಹೇಳುತ್ತೆ ನೋಡೋಣ ಬನ್ನಿ. ಅಸಿತಗಿರಿ ಸಮಂ ಸ್ಯಾತ್ ಕಜ್ಜಲಂ ಸಿಂಧು ಪಾತ್ರಂ ಸುರತರುವರುಶಾಖ ಲೇಖನಿ ಪತ್ರ ಮುರ್ವಿ ಲಿಖತಿ ಯದಿ ಗೃಹೀತ್ವಾ ಶಾರದ ಸರ್ವಕಾಲಂ ತದಪಿ ತವ ಗುಣನಾಮೀಶ ಪಾರಂ ನ ಯಾತಿ. ಅರ್ಥಾತ್ ಭಗವಂತನ ಗುಣಗಳನ್ನು ವರ್ಣನೆ ಮಾಡಬೇಕಾದರೆ ಸಮಸ್ತ ಲೋಕದ ಪರ್ವತಗಳನ್ನು ಕಪ್ಪು ಕಾಡಿಗೆಯನ್ನಾಗಿಸಿಕೊಳ್ಳಬೇಕು ಮತ್ತು ಸಿಂಧೂ ನದಿ ಮಹಾಸಾಗರಗಳನ್ನು ಪಾತ್ರೆಯನ್ನಾಗಿಸಿಕೊಳ್ಳಬೇಕು. ಭಗವಂತನ ಗುಣಗಳನ್ನು ಬರೆಯಲು ಲೇಖನಿಯಾಗಿ ಈ ಲೋಕದ ಎಲ್ಲ ವೃಕ್ಷಗಳನ್ನು ಒಂದು ಮಾಡಿ ಲೇಖನಿಯಾಗಿಸಿಕೊಳ್ಳಬೇಕು ಮತ್ತು ಆತನ ಪವಿತ್ರ ಗುಣಗಳನ್ನು ಬರೆದು ಇಡಲು ಈ ಭೂಮಿಯನ್ನೇ ಒಂದು ಹಾಳೆಯನ್ನಾಗಿಸಿಕೊಳ್ಳಬೇಕು. ಸಮಯದ ಮಿತಿಯಿಲ್ಲದೆ ಎಷ್ಟು ಬೇಕಾದರೂ ಸಮಯವನ್ನು ತೆಗೆದುಕೊಂಡು ಪರಮಾತ್ಮನ ಗುಣಗಳನ್ನು ಬರೆಯಲು ಆ ಮಹಾವಿದ್ಯಾದಿ ದೇವತೆಯಾದ ಶಾರದೆಯನ್ನೇ ಕುಳಿಸಿದರೂ ಪ್ರಭುವಿನ ಗುಣಗಳನ್ನು ವರ್ಣಿಸಲು ಸಾಧ್ಯವಿಲ್ಲ ಎನ್ನುತ್ತೆ ನಮ್ಮ ಸಂಸ್ಕೃತ. ಕೊನೆಯದಾಗಿ ಭಗವಂತನ ಗುಣಗಳನ್ನು ನಾವು ಪಟ್ಟಿ ಮಾಡುವುದರ ಬದಲು ಆ ತಿಳಿದ ಗುಣಗಳನ್ನು ನಮ್ಮೊಳಗೆ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ Subscribe ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.